Hello friends, welcome to Reshma Trend. ಏ sorry sorry sorry, welcome to Kalaburagi princess Miss Reshma YouTube channel. ಎಲ್ಲರೂ ಹೆಂಗದಿರಿ? ನೀವೆಲ್ಲರೂ ಮಸ್ತ್ ಅದಿರಿ ಅಂತ ಹೇಳಿ ಸ್ನಾನ ಕೊಡಿ. ನಾನು ಭಾರಿ ಅಂದ್ರೆ ಭಾರಿ ಅದೇನಿ. ನಾನು ನಿಮ್ಮ ಸ್ವಲ್ಪ ಹುಡುಗಿ ಕಲಬುರ್ಗಿ ಬ್ಯಾಡಾಗಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಆಗ್ರಿ ಗಾಯ್ಸ್. ಯಾರು ಆಂಟಿ ಒಂದು ಮುಂಜಾನೆ ನಾಷ್ಟಕ್ಕೆ ಹೊರಗೆ ನಡ್ದೀನಿ ಗೈಸ್. ಏನು ಹೋಗೋದದು ಇರತನ ಹೊರಗಿನ ತಿನ್ನೋದು, ಖರ್ಚು ಮಾಡೋದು, ಆಟ ಆಡೋದು, ಮಜಾ ಮಾಡೋದು. ಅದಕ್ಕೆ ಹೊರಗೆ ನಡೆದಿ ನಾಷ್ಟ ಮಾಡ್ಲಕ್ಕ. ಆ ವಿಡಿಯೋನ ಕಂಟಿನ್ಯೂ ನೋಡ್ರಿ. ಅಂಕಲ್ ಚಲೋ. ಚಾವಿನ ಒಪ್ಪಿಸ್ಲತ್ತಿದೇವು ನಾವು, ಚಾವಿನ ಒಪ್ಪಿಸ್ಲತ್ತಿದೇವು ನಾವು. ತಗೋರಿ ತಗೋರಿ.
एक बार देखेंगे।
ಮೇಡಮ್ ಫೋಟೋ ಎಲ್ಲಿ ತರ ತಗೊಂಡಿ ಸಿಸ್ಟರ್?
ಹಾಂ.
Madam photo.
ಅದು ಇನ್ಸ್ಟಾಗ್ರಾಮ್ ಒಳಗೆ. ಅದ್ರಾಗ ಇನ್ನೂ ಭಾರಿ ಕ್ಯೂಟ್ ಕ್ಯೂಟ್ ಫೋಟೋಸ್ ಯಾವ ಅವರು.
ಸರ್ ಹೇಗಿಟ್ಟಿರ್ಬೋದು, ಹ್ಯಾಪಿ ಬರ್ತ್ಡೇ ಕ್ಯೂಟಿ ಅಂತ ಹೇಳಿ.
ಹ್ಞೂ, ನಾನು ನೋಡೇ ಇಲ್ಲ, ಇವತ್ತು ನೋಡ್ತೀನಿ ಇವತ್ತು.
ಸ್ಟೇಟಸ್ ಇಟ್ಟಾರ.
ನಾ ಸ್ಟೇಟಸ್ ಏನು ನೋಡಂಗಿಲ್ಲ ನಾ. ನಿನ್ನೆ ನಮ್ಮ ಮೇಡಮ್ ಬರ್ಡೇ ಇತ್ತು, ಸರ್ ಏನಂತ ಇಟ್ಟಿದ್ರೆ ಹ್ಯಾಪಿ ಬರ್ಡೇ ಕ್ಯೂಟಿ ಅಂತ. ಅವ್ರ ವೈಫ್ ಅರ ಕ್ಯೂಟಿ ಅಂದ್ರೇನು, ಬ್ಯೂಟಿ ಅಂದ್ರೇನು ಅಂದ್ರೆ ಖರೆ ಅಂದ್ರೆ ಕ್ಯೂಟ್ ಅರ ಮೇಡಮ್, ಭಾರಿ ಕ್ಯೂಟ್ ಅರ. ಚಲೋ, ನಾಷ್ಟ ಟೈಮ್ ಆಗಾಕತ್ತೈತಿ, ಹೋಗಮ್. ಹೊಟ್ಯಾಗ ಇಂಚ ಬತ್ತ ಒಡ್ಯಾಡಕತ್ತಾವ, ಚುಯ್ಯ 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 ಅಂತಂದು ಗೀಸಿ. ನಾನು ನನ್ನ ಫೇವ್ರೇಟ್ ಬಿಸಿ ಬ್ಯಾಳೆ ಭಾತ್ ತೊಗೊಂಡಿದ್ದೆ. ಆ್ಯಂಡ್ ನಮ್ಮ ಅಶೋಕ್ ಅಂಕಲ್ ಅವ್ರ ಫೇವ್ರೇಟ್ ಸುಸುಲ ತೊಗೊಂಡಿದ್ರು ನೋಡ್ರಿ. ನಾನು ಬೇರೆ ನನ್ಗಂಗಳಿಗೆ ಜೂಮ್ ಮಾಡಿ ಜೂಮ್ ಮಾಡಿ ವೀಡಿಯೋ ಮಾಡಕತ್ತೀನಿ ಗಾಯ್ಸ್. ಯಾರು ನದ್ರ ಮಾಡಬೇಡ್ರಿ ಪ್ಲೀಸ್. <laughs> ಜಸ್ಟ್ ಫಾರ್ ಜೋಕ್ರಪ್ಪ, ಮನ್ಸಿಗೆ ಹಚ್ಕೋಬೇಡ್ರಿ ಮತ್ತು. ಬರ್ರಿ ಫ್ರೆಂಡ್ಸ್, ಊಟ ಕರೆಂಗೆ, ಊಟ ಮಾಡೋಣ. ಏನು ಊಟ ಮಾಡಕತ್ತೀನಿ ನೋಡ್ರಿ, ಹೋಳಿಗೆ ಮತ್ತು ಹಾಲು. ಅದು ಸ್ವೀಟ್ ಏನಂತಂದ್ರೆ ನಮ್ಮ ಹಿಸ್ಟ್ರಿದಾಗ ಬರೆದು ಬಿಟ್ಟೈತಿ, ಸ್ವೀಟ್ ಒಟ್ಟ ಬಿಡಬಾರ್ದು ಅಂತಂದ್ಗೇಸಿಂದ. ಇನ್ನೊಂದು ಏನು ಹೇಳ್ತೀನಿ ಅಂತಂದ್ರೆ ನಾನು ಇದು ಹೋಳಿಗೆ ಏನಂತಂದ್ರೆ ತಂಗಳು ಹೋಳಿಗೆ ಅವ ನೋಡ್ರಿ. ಬಿಸಿ ಹೋಳ್ಗಿದಾಗ ಯಾವತ್ತೂ ಹಾಲು ಹಾಕೊಂಡು ಉಣ್ಬೇಡ್ರಿ, ಟೇಸ್ಟ್ ಬರಂಗಿಲ್ಲ. ತಂಗಳು ಹೋಳ್ಗಿದಾಗೆ ಹಾಲು ಹಾಕ್ಕೊಂಡು ತಿನ್ನಬೇಕು, ಸಕ್ಕದಾಗಿರ್ತದೆ. ನಾನು ಹಾಗೆ ತಿಂತೀನಿ ಗೈಸ್. ಹಂಗೇನಾರ ಬಿಸಿ ಹೋಳ್ಗೆ ಇದ್ದಿತ್ತು ಅಂತಂದ್ರೆ ನಮ್ಮ ಮೇಡಮ್ ಅವ್ರ ಮನ್ಯಾಗ ಮತ್ತು ಊಟಕ್ಕೆ ಹೋದಾಗ ಬಿಸಿ ಹೋಳ್ಗಿದಾಗೆ ಇದು ಕೊಡ್ತಾರಲ್ಲ ಅವರು. ಸೊ ನಾನು ಅದ್ರ ಮೇಲೆ ಹಾಕ್ಕೊಳಂಗಿಲ್ಲ, ಅದು ಮುದ್ದೆ ಮುದ್ದೆಯಾಗಿ ಟೇಸ್ಟೇ ಹೋಗ್ಬಿಡ್ತದೆ. ಸೊ ಅದಕ್ಕೆ ಹಿಂಗೆ ಹಿಂಗೆ ತೊಗೊಂಡು ಸುಮ್ಮನೆ ಅದ್ರೊಳಗೆ ಹಿಂಗೆ ಎದ್ದುಕೊಂಡು ತಿಂತೀನಿ.
ಆ ಥರ ಮಾಡಿದ್ರೆ ಟೇಸ್ಟ್ ಬರ್ತದೆ. ತಂಗಳು ಹೋಳ್ಗಿದಾಗ ಇದ್ರ ತುಂಬ ತಾಟ ತುಂಬ ಹಾಲು ಹಾಕ್ಕೊಂಡು ಅದ್ರಾಗ ಒಂದು ಹೋಳಿಗೆ ಹಾಕ್ಕೊಂಡು ಕಲಸ್ಕೊಂಡು ತಿನ್ನೋದ್ರ ಮಜಾನೇ ಬೇರೆ ಇರ್ತೈತಿ. ಸ್ವಲ್ಪ ಮತ್ತೆ ಈಗ ರೆಡಿಯಾಗೀನಿ, ಊಟ ಮಾಡಿ ಗೇಸಿಂದ ಪೂಜಾಗೆ ಮಾತಾಡ್ಸ್ಕೊಂಡು ಬರ್ತೀನಿ ಗೈಸ್. ಪೂಜಾಗ ಆರಾಮಿಲ್ಲ ಪಾಪ, 5-6 ದಿನ ಆಯಿತು ಹಾಸ್ಪಿಟಲ್ದಾಗ ಅಡ್ಮಿಟ್ ಆಳ. ಒಂದ್ಸಲಿ ಹೋಗಿ ಬಂದೀನಿ, ಮತ್ತು ಇನ್ನೊಂದ್ಸಲಿನೂ ಹೋಗಿ ಬರಬೇಕು ಅಂತ. ಒಳ್ಳೆ ಟೈಮ್ದಾಗ ಹೋಗಿಲ್ಲ ಅಂದರೂ ಪರವಾಗಿಲ್ಲ, ನಮ್ಮ ಫ್ರೆಂಡೇ ಆಗಿರ್ಬೋದು, ನಮ್ಗೆ ಭಾಳ ಬೇಕಾದವರೇ ಆಗಿರ್ಬೋದು, ನಮ್ಮ ದುಶ್ಮನೇ ಇದ್ದಿರ್ಬೋದು, ಒಳ್ಳೆ ಟೈಮ್ದಾಗ ಅವ್ರ ಬಳಿ ಹೋಗಿಲ್ಲ ಅಂದರೂ ಪರವಾಗಿಲ್ಲ, ಇಂಥವ್ರಿಗೆ ಕಷ್ಟ ಇದ್ದಾಗ ಹೋಗಬೇಕು ಗಾಯ್ಸ್. ನಾವು ಅವ್ರಿಗೆ ಏನೂ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಹೋಗಿ ಒಂದು ನಾಲ್ಕು ಮಾತಾಡ್ತೀವಲ್ಲ, ಅದೇ ಬಹಳ ದೊಡ್ಡ ಧೈರ್ಯ ಆ್ಯಕ್ಚುಲಿ. ಸೊ ನೀವು ಹಾಗೆ ಮಾಡಿರಿ. ಆ್ಯಕ್ಚುಲಿ ಏನು ಗೊತ್ತಾ ಗೈಸ್, ಇದು ಹೋಳ್ಗಿನ ನಾ ಮಾಡಿಲ್ಲ. ಈ ಹೋಳ್ಗೆ ಆ್ಯಕ್ಚುಲಿ ನಮ್ದೊಬ್ರು ಪೇಷಂಟ್ ಮಾಡ್ಕೊಂಡು ಬಂದು ಕೊಟ್ಟಾರ. ನನ್ಗೆ ಕೆಲವೊಂದು ಪೇಷಂಟ್ಗಳು ಹೆಂಗೆ ಅಂತಂದ್ರೆ ಫುಲ್ ಅವ್ರ ಜೊತೆ ಒಳ್ಳೆ ಒಂದು ರಿಲೇಷನ್ಶಿಪ್, ಅವ್ರಿಗೆ ಹುಟ್ಟಿದ ಮಕ್ಕಳಿಗೆಲ್ಲ ಅತ್ತಿ ಆಗ್ತೀನಿ, ಅಂಟಿ ಆಗ್ತೀನಿ, <laughs> ಅಕ್ಕ ಆಗ್ತೀನಿ. ಸೊ ಇಂಥ ಒಂದು ರಿಲೇಷನ್ಶಿಪ್ನ ಚಲೋ ಬೆಳೆಸ್ಕೊಂಡಿರ್ತೀನಿ. ಸೊ ಹಾಗಾಗಿ ಒಂದು ಒಳ್ಳೆಯ ಒಂದು ಮನಸ್ಸಿಂದ ನಡಿ ತಿಂತಾರೆ ಪಾಪ ಸಿಸ್ಟರ್ ಮನೆಗೆ ಮಾಡ್ಕೊಳಂಗಿಲ್ಲ ಅಂತೇಳಿ ಮಾಡ್ಕೊಂಡು ಬಂದು ಕೊಡ್ತಾರೆ ಗೈಸ್. ಸೊ ಹಾಗೆ ಇವ್ರು ನನಗೆ ಮಾಡ್ಕೊಂಡು ಬಂದು ಕೊಟ್ಟಿದ್ರು, ಇದ್ರಾಗೆ ಹಾಲು ಹಾಕೊಂಡು ತಿನ್ನಾಕತ್ತೀನಿ ನೋಡ್ರಿ. ಆ್ಯಂಡ್ ಇನ್ನು ಮತ್ತು ನಮ್ಮ ಆಯಮ್ಮ ಅಂಟಿಗಳು ಸಹ ಹಾಗೆ ಏನು ಮಾಡ್ತಾರೆ ಅಂತಂದ್ರೆ ಮನೆಗೆ ಕರ್ಕೊಂಡು ಹೋಗಿ ಊಟ ಮಾಡಿಸ್ತಾರೆ, ಇಲ್ಲ ಅಂತಂದ್ರೆ ಅವರೇ ಟಿಫನ್ ಕಟ್ಕೊಂಡು ಬಂದು ತಿನ್ನಿಸ್ತಾರೆ. ಮನ್ಯಾಗ ನಾ ಮಾಡಂಗಿಲ್ಲಲ್ಲ. ಸೊ ನಡಿ ಪೋರಿ ಮನೆ ಬಿಟ್ಟು ಬಂದಿಲ್ಲ ಅದ ತಂದೆ ತಾಯಿಗೆ ಬಿಟ್ಟು ಏನು ಮಾಡ್ಕೊಂಡದ ಏನು ಉಣ್ತದ ಅಂದ್ರೆ ನೋಡ್ರಿ, ದೊಡ್ಡವ್ರದ್ದು ಲೆಕ್ಕಾಚಾರನೇ ಬೇರೆ ಇರ್ತೈತಿ, <clears throat> ದೊಡ್ಡವ್ರ ವಿಚಾರನೇ ಬೇರೆ ಇರ್ತೈತಿ. ಸೊ ಹಾಗಾಗಿ ನಾನು ಡ್ಯೂಟಿ ಮೇಲೆ ಇದ್ರಂತಂದ್ರೆ ಕೆಲವೊಂದ್ಸಲ ಭಾಳ ಸ್ಟ್ರಿಕ್ ಇರ್ತೀನಿ, ಭಾಳ ಸ್ಟ್ರಿಕ್ ಇರ್ತೀನಿ. ಕೆಲವೊಂದ್ಸಲ ಸಿಟ್ಟದು ಬಂದಾಗ ಬೈತಿರ್ತೀನಿ, ಆದರೂ ಅದು ಅವ್ರ ಮನಸ್ನಾಗ ಇಟ್ಕೊಳ್ಳೋಂಗಿಲ್ಲ. ನಾನು ಅಷ್ಟೇ ಯಾವುದನ್ನು ಮನಸ್ನಾಗ ಇಟ್ಕೊಳ್ಳೋಂಗಿಲ್ಲ, ಅಲ್ಲಿದಲ್ಲಿ ಇದು ಮಾಡಿ ಅಲ್ಲಿದಲ್ಲಿ ಮರೆತು ಬಿಡ್ತೀವಿ. ಆದ್ರೆ ಇಷ್ಟೆಲ್ಲ ಪ್ರೀತಿ ತೋರಿಸ್ತಾರಲ್ಲ, ಆವಾಗ ನಮಗೊಂಥರ ಇದು ಆಗ್ತೈತಿ, ಬೇಜಾರಾಗ್ತೈತಿ. ಆದರೆ ಏನು ಮಾಡೋಕ್ಕಾಗಂಗಿಲ್ಲ, ಪ್ರೆಷರ್ ಡ್ಯೂಟಿ ಅಂದಾಗ ಅವೆಲ್ಲ ಕಾಮನ್ ಅಂತ ಅಂದ್ಗೇಸಿಂದ ಫಾರ್ವರ್ಡ್ ಮಾಡಿಬಿಡೋದು. ಹಾಗಾಗಿ ನನಗೆ ಹಬ್ಬ ಹರಿದಿನ ಬಂದ್ರೆ ನನಗೆ ಇದು ಆಗಂಗಿಲ್ಲ, ಏನು ಮನೆ ನೆನಪು ಬರಂಗಿಲ್ಲ. ಮೇಡಮ್ ಅವರಾರ ಅವ್ರ ಮನೆಗೆ ಊಟ ಮಾಡ್ತೀನಿ, ಆಂಟಿ ಅವರೆಲ್ಲರೂ ತಂದು ಕೊಡ್ತಾರೆ, ಮತ್ತು ಇಲ್ಲಾಂದ್ರೆ ಇವ್ರು ನಮ್ಮ ಪೇಷಂಟ್ಗಳು ಯಾರನ್ನ ಸ್ಪೆಷಲಾಗಿ ಮಾಡ್ಕೊಂಡು ಬಂದು ಕೊಡ್ತಾರೆ. ಸೊ ನನಗೆ ಖುಷಿ ಆಗ್ತೈತಿ. ನಾನು ಏನು ಸಂಪಾದನೆ ಮಾಡೀನಿ ಅಂತಂದ್ರೆ ಗೈಸ್, ಇಷ್ಟು ವರ್ಷ ನಾ ರೊಕ್ಕ ಸಂಪಾದನೆ ಮಾಡೀನಿ, ಗಾಡಿ, ಸೈಟ್, ಅದು ಇದು ಇದು ಏನಿಲ್ಲ, ಜನ ಪ್ರೀತಿ ಸಂಪಾದನೆ ಮಾಡೀನಿ. ಇದು ನನಗೆ ಭಾಳ ಖುಷಿ ಅದ. ಇದಕ್ಕಿಂತ ಹೆಚ್ಚಿಂದ ಏನೈತಿ ಹೇಳ್ರಿ, ಹೌದಲ್ಲ? ಸತ್ತಾಗ ನಮ್ಮ ಹಿಂದೆ ನೀವು ಇದೆಲ್ಲ ಗಳಿಸಿದ್ ಬರಂಗಿಲ್ಲ. ಇದೇ ನಾಲ್ಕು ಮಂದಿಗೆ ನಾವು ಗಳಿಸಿರ್ತೀವಲ್ಲ, ಇವರೇ ಬರ್ತಾರೆ. ಇವ್ರು ನನ್ನ ಬಾಯಿಂದ ನಾಲ್ಕು ಮಾತೇ ನಮಗೆ ಒಳ್ಳೇದು ಮಾಡ್ತೈತಿ ಸತ್ತ ಮ್ಯಾಲನು.
ನೈಟ್ ಡ್ಯೂಟಿ ಮುಗಿಸ್ಕೊಂಡು ಗೇಸಿಂದ ಡೇ ಕಂಟಿನ್ಯೂ ಇತ್ತು ನಂದು ಡ್ಯೂಟಿ. ಹಾಗಾಗಿ ಮನ್ಯಾಗಾರ ಅಡುಗೆ ಮಾಡೋಕ್ಕಾಗಂಗಿಲ್ಲ, ಹೊರಗೆ ಹೋಗಿ ಟಿಫನ್ ಮಾಡಿ ಬಂದ್ರಾಯ್ತು ಅಂತ ಹೇಳಿ ಡಾಕ್ಟರ್ಗೆ ಹೇಳಿ 1 ಅವರ್ ಟೈಮ್ ತೊಗೊಂಡು ಗೇಸಿಂದ ಹೊರಗೆ ಹೋಗಿದ್ವಿ ನಾನು ಅಶೋಕ್ ಅಂಕಲ್ ಇಬ್ಬರು. ಹೋದಾಗ ಅಲ್ಲಿ ಹಂಗೆ ನನಗೊಬ್ರು ಪರ್ಸನ್, ಇಂಪಾರ್ಟೆಂಟ್ ಪರ್ಸನ್ಗೆ ಮೀಟ್ ಆಗೋದಿತ್ತು. ಅವ್ರ ಜಗತ್ತಿಗೆ ಸಿಗ್ತೀನಿ ಅಂದಿದ್ದಕ್ಕೆ ಜಗತ್ತು ಬಳಿ ವೆಯ್ಟ್ ಮಾಡಕತ್ತಿದ್ವಿ. ಅಲ್ಲೊಂದು ನಾಯಿ ಮಲ್ಕೊಂಡಿತ್ತು, ಪಾಪ ಹೊಟ್ಟೆ ಹಸ್ದದೇನೋ ಅಂತ ಹೇಳಿ ಗೇಸಿಂದ ಅಶೋಕ್ ಅಂಕಲ್ ದೂರ ಅಂಗಡಿ ಇದ್ರು ತೊಗೊಂಡು ಬಂದು ಗೇಸಿಂದ ಬಿಸ್ಕೆಟ್ ಹಾಕಿದ್ರು. ಬಿಸ್ಕೆಟ್ ಹಾಕಿದ್ರು ತಿನ್ನಲಾಗಿತ್ತು ನೋಡ್ರಿ, ಅದು ಎಷ್ಟು ಸೊಕ್ಕಿಗೆ ಬಂದದ. ಜೀವನದಾಗೂ ಇಂಥ ಪರ್ಸನ್ಸ್ಗಳು ಇದ್ದಿರ್ತಾರೆ, ನಮಗೆ ವ್ಯಾಲ್ಯೂ ಕೊಡ್ಲಾರ್ದವರು, ಸೊಕ್ಕಿಗೆ ಬಂದವರು. ಅಂಥವ್ರಿಗೆ ಯಾವತ್ತೂ ಮ್ಯಾಲೆ ಬಿದ್ದು ಹೋಗಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ಯಾರಿಗೆ ಎಷ್ಟೇ ಒಳ್ಳೇದು ಮಾಡಿದ್ರು ನಮ್ಮ ಮೇಲೆ ಅವರು ವಿಷಾನೇ ಕಕ್ಕುತ್ತಾರೆ. ಸೊ ಯಾರಿಗೂ ಒಳ್ಳೇದು ಮಾಡಕ್ಕೆ ಹೋಗಬೇಡ್ರಿ. ಇಲ್ಲಿನೂ ಅದೇ ಟಾಪಿಕ್ ನಡ್ದೈತೆ ನೋಡ್ರಿ. ಮನೆಗೆ ಹೋಗೋ ಟೈಮಿಗೆ ಇಲ್ಲಿ ರ್ಯಾಲಿ ನಡ್ದೈತಿ, ಏನದ ಅಂತಂದು ನೋಡಿದ್ರೆ ಅದನ್ನೇ ಅಪರಿಚಿತರಾಗಿರ್ಬೋದು, ಸೋಷಿಯಲ್ ಮೀಡಿಯಾದಾಗ ಯಾರನ್ನ ಇದ್ದಿರ್ಬೋದು, ಯಾರಿಗೂ ನಂಬಕ್ಕೆ ಹೋಗಬೇಡ್ರಿ ಅಂತ ಹೇಳಿ ಅದ ಟಾಪಿಕ್. ಗೈಸ್, ಡ್ಯೂಟಿ ಮುಗಿಸ್ಕೊಂಡು ಬಂದು ಫ್ರೆಶ್ ಅಪ್ ಆಗಿ ಊಟಕ್ಕೆ ನಡ್ದೆ ನೋಡ್ರಿ ಹೊರಗೆ. ಚಾವಿ ಎಲ್ಲಿಟ್ನ, ಚಾವಿ ಸಿಗಂಗೇ ಇಲ್ಲ. ಅದು ಇಡೋದೊಂದಲ್ಲಿ ಹುಡುಕೋದೊಂದಲ್ಲಿ. ಅದು ಚಾರ್ಜರ್ ಯಾಕೆ ತೆಗಿತೀನಿ ನಾನು ಅಂತಂದರೆ ಹೇಳೋಕ್ಕಾಗಂಗಿಲ್ಲ. ಒಂದ್ಸಲಿ ನನ್ನ ಮನೆಗೆ ಬೆಂಕಿ ಬಿದ್ದಿತ್ತಲ್ಲ, ಅವಾಗಿರ್ದು ಫುಲ್ ಅಲರ್ಟ್ ಆಗಿಬಿಟ್ಟೆ ನಾನು. ಮತ್ತು ಆಮೇಲೆ ಶಾರ್ಟ್ ಸರ್ಕ್ಯೂಟ್ ಅದ, ಇದು ಆಯ್ತು, ಏನಾರ ಆಯ್ತು ಮಾಡ್ತೆ ಅಂತಂದ್ರೆ ಎಲ್ಲಿ ಕಿರಿಕಿರಿ ಸುಮ್ಮನೆ ಅಂಥೇಳಿ ಹೇಳೋಕ್ಕಾಗಲ್ಲ ನಮ್ಮ ಟೈಮ್ ಖರಾಬ್ ಇದ್ದಾಗ. ನಾನು ನಿನ್ನೆ ನನಗೆ ಒಂದೊಂದ್ಸಲ ಅನಿಸ್ತು ನಿನ್ನೆದು ಸ್ಟೋರಿ ಹೇಳಲೇ ಬೇಡ ನಿಮ್ಮ ಮುಂದೆ ಅಂತೇಳಿ. ಭಾಳ ಖರಾಬ್ ಸ್ಟೋರಿ ಆಗ್ಯದ ಗೈಸ್ ನಿನ್ನೆ ನನ್ನ ಜೊತೆ ಹಲ್ಲೆ ನಡ್ದೈತೆ ನನ್ನ ಮ್ಯಾಲೆ. ಸ್ವಲ್ಪ ಚೂರು ಚೂರ್ದಾಗಿ ಪಾರಾಗಿ ಬಂದೀನಿ ಅಂಕಲ್. ಬಟ್ ಕರುಣೆ ಇರ್ಲಾರ್ದ ಜನ ತಿಂತಾರೆ. ನಮ್ಮದು ದೋಸ್ತಿ ನಮ್ದು ಬೇಕು, ಹೆಸರು ಅವ್ರಿಗೆ ಕೆಲಸ ಆಗ್ಲಕ್ಕ ನಮ್ಮ ಹೆಸರು ಬೇಕು, ಎಲ್ಲ ಅವ್ರಿಗೆ ಬೇಕು. ಬಟ್ ನಾವು ತಿರುಗಿ ಮಾತಾಡಿದ್ರೆ ಇದು ಆಗ್ತದೆ. ಜನ ಸಮಾಜದಾಗ ಮಂದಿನೇ ಹಂಗಾರ, ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಒಂದು ಗೊತ್ತೈತಿ ಯಾರಿಗೆ ನಂಬಾರ್ದಂತ ಅಷ್ಟೇ, ಇನ್ನೇನಿಲ್ಲ. ತಪ್ಪು ನಮ್ದು, ಏನಾದರೂ ತಪ್ಪು ನಮ್ಮದೇ ಫಸ್ಟ್ ಆಫ್ ಆಲ್. ಯಾಕೆ ಹೇಳ್ರಿ, ಪಾಪ ಅನ್ನೋದು ಅದು ಅಭ್ಯಾಸ ಇದ್ದಿರ್ತದಲ್ಲ ನಮಗೆ, ಅದು ದೊಡ್ಡ ತಪ್ಪು ನಮ್ಮದು. ಬೆಳಕಿಗೆ ಬೆಳಕು ಕಾಣ್ತೀನಿ, ಕತ್ತಲ್ದಾಗ ಕರ್ರಗೆ ಕಾಣಿಸ್ತಿದ್ದೀನಿ. ಇದೆಂತ ಫೇಸ್ ಅದ, ಮ್ಯಾಜಿಕ್ ಫೇಸ್.
ಎಲ್ಲ ಕಾಣಕತ್ತೆ.
ಎಲ್ಲಿ
ಸಾಕು ಸಾಕು.
ಈಗಿನ ಎಲ್ಲ ಏನು ಕಾಣ್ಲತ್ತದ? ಅಶೋಕ್ ಅಂಕಲ್ ತೋರ್ಸಂಗಿಲ್ಲ. ಜೂಮ್ ಮಾಡ್ಬೇಕು ಅಶೋಕ್ ಅಂಕಲ್, ಹಿಂಗೆ ಜೂಮ್ ಮಾಡ್ಬೇಕು.
ಅಶೋಕ್ ಅಂಕಲ್ ಹಾಯ್ ಮಾಡತ್ರಿ ಆಕಿಗ. ಹಾಯ್ ಮಾಡತ್ರಿ, ಹಾಯ್ ಮಾಡಂತ್ರಿ ಈಗ ಫೋನ್ದಾಗ. ಹಾ, ವಿಡಿಯೋ ಮಾಡತ್ತಾರ್ರಿ.
ಅವ್ರ ಅಂತಾರ ನೀ ದಿನ ಒಂದೊಂದು ಲಪಡ ಮಾಡ್.
ಮುಂದೆ ಡಯಟ್ ಮಾಡೋದು, ಹಿಂದೆ ಇಟ್ಕೊಂಡು ಕಿಸಿನ್ ಚಿಪ್ಸ್ ತಿನ್ನೋದು, ಮುಕ್ಕದು ಮುಕ್ಕದು.
ಮನೆ ಒಳಗೆ ಹೋಗೋಣ, ಮಾತುಕತೆ ಮುಂದುವರ್ಸೋಣ. Let's get it.
Big Boss
Welcome back.
Guys, ಯಾರೆಲ್ಲ ಬಿಗ್ ಬಾಸ್ ನೋಡ್ತೀರಿ? ಅಫ್ಕೋರ್ಸ್ ಎಲ್ಲರೂ ನೋಡ್ತೀರಿ ಅಂತ ಗೊತ್ತೈತೆ ನನಗೆ.
ನಿಮ್ಮಲ್ಲೇ ನಾನು ಕೇಳಬೇಕು ಈಗ.
ನಮ್ಮ ಕರ್ನಾಟಕ ಮಂದಿ ಹಂಗೆ ಬಿಗ್ ಬಾಸ್ ನೋಡಲ್ಲ ಹೇಳಿ.
ನಿಮ್ಮ ಪ್ರಕಾರ ಮಾತಾಡ್ತಾ ಇದ್ದ ಎಲ್ಲರೂ ಹೇಳಿದ್ದು ರೇಸಲ್ಲಿ ಜಾಸ್ತಿ ಇದೆ ಇರೋದು ಇಲ್ಲಿ ಅಶ್ವಿನಿ ಅವರು.
ವಾರದ ಕತೆ ಬಾದ್ಶಾ ಸುದೀಪ್ ಜೊತೆ ಸೂಪರ್ ಸಂಡೇ ಲೈವ್ ನೋಡ್ಲತ್ತೀನಿ.
ಇವರಿಬ್ಬರಲ್ಲಿ ಇಬ್ಬರಲ್ಲದೇ ಒಂದು ಸಿಮಿಲಾರಿಟಿ ಏನಕ್ಕೆ ಇರ್ಬೋದು ಅವರೇ? ಅನ್ನೆಸೆಸರಿಲಿ ಮಾತಾಡೋದು ಸರ್ ಇಬ್ರು, ಮೇ ಬಿ ಅದಕ್ಕೆ.
ಡ್ಯೂಟಿಗೆ ಬಂದೇನಿ, ಇಷ್ಟೊತ್ತನ ಡ್ಯೂಟಿ ಮಾಡೀನಿ.
ನನ್ನ ಪರ್ಸ್ಪೆಕ್ಟಿವ್ ಅಲ್ಲಿ ಒಂದು ರಿಸಂಬಲ್ಸ್ ಇದೆ.
ಸಂಡೇ ಇರ್ತೀನಿ, ಫ್ರೀ ಇರ್ತೀನಿ, ಆರಾಮ್ ಇರ್ತೀನಿ ಅಂತ ಅನ್ಕೊಂಡಿದ್ದೆ. ಬಟ್ ನೋ ಆರಾಮ್, ಪೇಷಂಟ್ ಐತಿ.
ಏನಿರ್ಬೋದು ಇಲ್ಲಿ ನಿಮ್ ಪ್ರಕಾರ?
Patient is here.
ಏನಿರ್ಬೋದು ಅಶ್ವಿನಿ ಅವರೇ?
ನಾವು ಮ್ಯಾಗೆ.
ಗೊತ್ತಾಗ್ತಿಲ್ಲ ಅಣ್ಣ.
ನಿಜವಾಗ್ಲು?
ವೇಟ್ ಬಿಗ್ ಬಾಸ್
ನಿಜವಾಗ್ಲೂ ಅಣ್ಣ, ಗೊತ್ತಾಗ್ತಿಲ್ಲ.
ಸಿಂಪಲ್ ಆಕ್ಚುಲಿ. ಮಾತಾಡ್ತೀರಿ, ಮಾತಾಡಲ್ಲ, ಜಗಳ ಮಾಡ್ತೀರಿ, ಜಗಳ ಮಾಡಲ್ಲ, ರೂಲ್ಸ್ ಬ್ರೇಕ್ ಮಾಡ್ತೀರಿ, ರೂಲ್ಸ್ ಬ್ರೇಕ್ ಮಾಡಲ್ಲ, ಅದೆಲ್ಲದು ಬಿಟ್ಟು ಹೊರತು.
ನಮ್ಮ ಸುದೀಪ್ ಸರ್ದು ಒಂದೊಂದು ಮಾತನ್ನು ಮಿಸ್ ಮಾಡ್ಕೋಬಾರ್ದು ಅಂತ ಅನ್ನಿಸ್ತದೆ.